ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ನಾಮದ ಚಿಲುಮೆಯಲ್ಲಿ ಶುಲ್ಕ ವಸೂಲಿ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಂದವರು ಮುಂದೆ ಬರ್ತಾರಾ ಅಂತ ಗುತ್ತಿಗೆದಾರ ಶಿವಶಂಕರ್ ಹೇಳ್ತಾ ಇರುವಂತದ್ದು. ಈಡನ್ಸ್ ನ್ಯೂಸ್ಗೆ ಅಮಾನತಾದ ಶಿವಶಂಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರಿಗಳು ಸಹ ನನ್ನ ಜೊತೆ ಪಾಲು ಹಂಚಿಕೊಂಡಿದ್ದಾರೆ. ತಿಂದವರು ಹೊರಗ್ ಬರ್ತಾರಾ ಅಥವಾ ಮುಂದೆ ಬರ್ತಾರಾ? ಡಿಎಫ್ ಸಭೆ ಕರೆದ್ರೆ ನಾನು ಅಲ್ಲಿಗೆ ಬಂದು ಎಲ್ಲವನ್ನ ಹೇಳ್ತೀನಿ, ಯಾರ್ಯಾರು ಅಂತ ಅವರ ಮುಂದೆನೆ ನಾನು ಹೇಳ್ತೀನಿ ಅನ್ನೋ ಒಂದು ಮಾತನ್ನ ಶಿವಶಂಕರ್ ಅವರು ಹೇಳಿರುವಂತದ್ದು. ನಾನು ಕೆಲಸಕ್ಕೆ ಬಂದಾಗ 2 ರೂಪಾಯಿ ಇತ್ತು ಟಿಕೆಟ್ ದರ, ಇವತ್ತು 20 ರೂಪಾಯಿ ಇದೆ. ಅನೈತಿಕ ಚಟುವಟಿಕೆಗಳು ನಡೀತಿದೆ, ಕಡಿವಾಣ ಹಾಕಿಲ್ಲ. ಇದು ಅಧಿಕಾರಿಗಳಿಗೂ ಕೂಡ ಗೊತ್ತು, ಅಧಿಕಾರಿಗಳಿಗೆ ಎಲ್ಲಾ ಗೊತ್ತು, ಆದ್ರೂ ಸುಮ್ಮನಿದ್ದಾರೆ ಅಂತ ಈಡನ್ಸ್ ವಾಹಿನಿಗೆ ಶಿವಶಂಕರ್ ಹೇಳಿರುವಂತದ್ದು. ನನ್ನನ್ನ ಕರೆಯಲಿ, ಸಭೆ ಮಾಡ್ಲಿ, ಸಭೆಯಲ್ಲಿ ನಾನು ಎಲ್ಲವನ್ನ ಹೇಳ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಜೊತೆಗೆ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳ್ತಾರೆ. ಅಧಿಕಾರಿಗಳು ಮುಂದೆ ಬರ್ಬೇಕಲ್ವಾ, ಬರಲ್ಲ ಅವರೆಲ್ಲ, ನನ್ ಜೊತೆ ಅವರು ಪಾಲುದಾರರಿದ್ದಾರೆ, ಅಧಿಕಾರಿಗಳು ಕೂಡ ತಿಂದಿದ್ದಾರೆ ಅನ್ನೋದನ್ನ ಸ್ವತಃ ಅಮಾನತಾದಂತ ಶಿವಶಂಕರ್ ಅವರು ಒಪ್ಕೊಂಡಿದ್ದಾರೆ. ಅವ್ರನ್ನ ನಾನು ಕೇಳ್ತೀನಿ, ಎಲ್ಲ ಒಬ್ರೇ ತಿನ್ನೋಕಾಗುತ್ತಾ ಅಂತ ನೀವ್ ಹೇಳಿದ್ದೀರಾ ಅನ್ನೋ ಒಂದು ಮಾತು ಅವ್ರು ಹೇಳ್ತಾರೆ. ನಾನು ಒಬ್ನೇ ತಿಂದಿಲ್ಲ, ಎಲ್ಲಾ ತಿಂದಿದ್ದಾರೆ, ಇದರಲ್ಲಿ ಅಧಿಕಾರಿಗಳ ಪಾಲ್ ಕೂಡ ಇದೆ ಅಂತ. ಈಗ ಆಗ್ಬೇಕಾಗಿರೋದು ಒಂದೇ ಕೆಲಸ, ಡಿಎಫ್ಒ ಮೇಲಧಿಕಾರಿಗಳು ಯಾರಿದ್ದಾರೆ ಎಲ್ಲರನ್ನ ಸೇರಿಸಿ ಒಂದು ಸಭೆ ಮಾಡಬೇಕು. ಆ ಸಭೆಯಲ್ಲಿ ಅಮಾನತಾದ ಶಿವಶಂಕರ್ ಅವರು ಯಾರೆಲ್ಲ ಹೆಸರುಗಳನ್ನ ಹೇಳಿಕ್ ರೆಡಿ ಇದ್ದಾರೆ ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕು. ಶಿಕ್ಷೆ ಈ ವ್ಯಕ್ತಿಗೆ ಮಾತ್ರ ಕೊಟ್ರೆ ಪರಿಹಾರ ಆಗೋದಿಲ್ಲ, ಎಲ್ರಿಗೂ ಕೂಡ ಶಿಕ್ಷೆ ಕೊಡ್ಬೇಕು ಅನ್ನೋದು ಸದ್ಯಕ್ಕಿರುವಂತಹ ಒಂದು ಒತ್ತಾಯ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ, ಇನ್ನಾದ್ರೂ ಕ್ರಮ ಆಗುತ್ತಾ, ಕಾದು ನೋಡೋಣ. ಮೇಡಮ್, ಈಗ ನಾಮದ ಚಿಲುಮೆ ಜಿಂಕೆವನ ಇದೆಯಲ್ಲ, ಈ ಜಿಂಕೆವನಕ್ಕೆ ಸಂಬಂಧಪಟ್ಟಂತೆ ಹೊರಗುತ್ತಿಗೆದಾರ ಶಿವಶಂಕರ್ನ ಅಮಾನತ್ ಮಾಡಲಾಗಿದೆ ಈಗಾಗ್ಲೇ. ಇದು ನಿಮ್ಮ ಗಮನಕ್ಕಿದೆಯಾ?
ಹೌದು, ಹೇಳಿ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಶಿವಶಂಕರ್ ಅವ್ರು ಹೇಳ್ತಾ ಇರುವಂತದ್ದು, ಇಲ್ಲಿ ನಾನು ಒಬ್ಬನೇ ತಿಂದಿಲ್ಲ, ನನ್ನ ಜೊತೆ ಅಧಿಕಾರಿಗಳು ಕೂಡ ಪಾಲಾಗಿದ್ದಾರೆ ಅಂತ.
ಕೇಳಿಸ್ತಾ ಇಲ್ಲ.
ಅದು ಎನ್ಕ್ವೈರಿ ನಡೀತಾ ಇದೆ ಮೇಡಮ್, ಅವ್ರಿಗೆ ವಜಾಗೊಳಿಸಿದ್ದೀವಿ. ಹಾಂ, ಇನ್ನೂ ಹೆಚ್ಚಿಗೆ ಮಾಹಿತಿ ನೀವು ನಮ್ಮ SF ಹಾಗೂ DF ಅವರಿಂದ ತಗೋಬೋದು. ಅದು ಎನ್ಕ್ವೈರಿ ನಡೀತಾ ಇದೆ.
ಅಲ್ಲ, ಅವ್ರಿಗೆ ಮಾತ್ರ ಅಮಾನತು ಮಾಡಿದ್ರೆ ಇನ್ನು ಉಳಿದಂತ ಅಧಿಕಾರಿಗಳನ್ನ ಸೈಲೆಂಟ್ ಆಗಿ ಬಿಟ್ಟಿರೋದು ಯಾಕೆ ಅಂತ?
ಇಲ್ಲ, ಎನ್ಕ್ವೈರಿ ನಡೀತಾ ಇದೆ ಮೇಡಮ್.
ಎನ್ಕ್ವೈರಿ ಆದ್ಮೇಲೆ ಉಳಿದವ್ರನ್ನು ಅಮಾನತು ಮಾಡ್ತೀರಾ?
ಹ್ಞೂ, ಅದೇ ಮೇಡಮ್, ಹೈಯರ್ ಆಫೀಸರ್ಸ್ ಹೇಳ್ತಾರೆ, ಅವ್ರಿಗೆ ಕೇಳಬೇಕಾಗುತ್ತೆ.
ಖಂಡಿತ ಖಂಡಿತ, ಧನ್ಯವಾದ ಮಾತನಾಡಿದಕ್ಕೆ.
Okay madam.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ RFO Namita ಅವರು ಹೇಳ್ತಾ ಇರುವಂತದ್ದು ಇದನ್ನೆಲ್ಲ ಮೇಲಧಿಕಾರಿಗಳು ಹೇಳಬೇಕು, ತನಿಖೆ ಆಗ್ತಾ ಇದೆ ಅಂತ. ಅವ್ರು ಯಾವುದೇ ವಿಚಾರಗಳನ್ನ ಹೇಳಲಿಕ್ಕೆ ರೆಡಿ ಇಲ್ಲ, ಅವರೆಲ್ಲವೂ ತನಿಖೆ ಹಂತದಲ್ಲಿದೆ. ಈಗ ಅವ್ರನ್ನ ಅಮಾನತು ಮಾಡಲಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ ಮೇಲಧಿಕಾರಿಗಳನ್ನ ಸಂಪರ್ಕಿಸಿ ಅನ್ನೋ ಒಂದು ಮಾತನ್ನ ಹೇಳಿರುವಂತದ್ದು. ಒಟ್ನಲ್ಲಿ ಈಗ DCF ಕೂಡ ನಾವು DFOಗೂ ಕೂಡ ಬಹಳಷ್ಟು ಕರೆಯನ್ನ ಮಾಡ್ತಾ ಇದ್ದೀವಿ, ಅವರು ಕೂಡ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಈಗ ಆಕ್ಚುಲಿ ಮಾಡ್ಬೇಕಾಗಿರೋ ಕೆಲಸ ಯಾರು ಅಂತ ಅಂದ್ರೆ DFO ಅವರು ಕೆಲಸವನ್ನ ಮಾಡ್ಬೇಕು, ಒಂದು ಸಭೆಯನ್ನ ಕರಿಬೇಕು. ಈ ಅಮಾನತಾಗಿರುವಂತಹ ಶಿವಶಂಕರ್ ಅವರನ್ನು ಆ ಸಭೆಗೆ ಕರೆದು ಆ ಸಭೆಯಲ್ಲಿ ಇವ್ರ ಹತ್ರ ಸತ್ಯಾಂಶ ಏನಿದೆ ಅಥವಾ ಇದ್ರಲ್ಲಿ ಯಾರು ಪಾಲುದಾರರಿದ್ದಾರೆ ಅವರ ಹೆಸರನ್ನ ತಿಳ್ಕೊಂಡು ಅವರ ವಿರುದ್ಧ ಕ್ರಮ ಕೈಗೊಳ್ಬೇಕು. ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ ಶಿವಶಂಕರ್ ಅವ್ರಿಗೆ ಕಂಪ್ಲೀಟ್ ಮಾಹಿತಿ ಗೊತ್ತಿದೆ, ಅವರು ಇದ್ರಲ್ಲಿ ಪಾಲುದಾರರು, 28 ವರ್ಷ ಸರ್ವಿಸ್ ಮಾಡಿದ್ದಾರೆ ಅಲ್ಲಿ, ಆಯ್ತಾ. ಇವತ್ತು ಒಂದು ಬ್ಲಾಕ್ ಮಾರ್ಕ್ ತಗೊಂಡು ಅಮಾನತಾಗಿದ್ದಾರೆ. ಆದ್ರೆ ಅವರಿಗೆ ಭಯನ ಗೊತ್ತಾಗ್ತಾ ಇಲ್ಲ ನಮ್ ಜೊತೆ ಹೆಸರುಗಳನ್ನ ಹೇಳಲಿಕ್ಕೆ. ಆದ್ರೆ ಅವರು ಧೈರ್ಯವಾಗಿ ಹೇಳ್ತಾರೆ, ನನ್ನ ಸಭೆ ಕರೆದ್ರೆ ನಾನು ಎಲ್ಲರ ಹೆಸರನ್ನ ಹೇಳ್ತೀನಿ ಅಂದ್ರೆ ಅವ್ರಿಗೆಲ್ಲವೂ ಗೊತ್ತಿದೆ. ಆದ್ರೆ ಅವ್ರಿಗೆ ಹೇಳಲಿಕ್ಕೆ ಒಂದು ಜಾಗ ಬೇಕು, ಅಥವಾ ಅಧಿಕಾರಿಗಳ ಸಮ್ಮುಖದಲ್ಲಿ ಅವ್ರು ಹೇಳಲಿಕ್ಕೆ ರೆಡಿ ಇದ್ದಾರೆ. ಆದರೆ ಇದಕ್ಕೆ ಈಗ ಮುನ್ನುಡಿ ಬರಿಬೇಕಾಗಿರೋದು DFO Anupama ಅವರು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಎಚ್ಚೆತ್ಕೊಂಡು ಯಾರಿದ್ದಾರೆ ಅಧಿಕಾರಿಗಳು ಇದ್ರ ಪಾಲುದಾರರಾಗಿದ್ದಾರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನೋದು ಈಗ ನಮ್ಮೆಲ್ಲರ ಆಗ್ರಹ ಆಗಿದೆ. ಅವರೊಬ್ಬರಿಗೆ ಶಿಕ್ಷೆ ಕೊಟ್ರೆ ಇಲ್ಲಿ ಪರಿಹಾರ ಸಿಗೋದಿಲ್ಲ, ಎಲ್ಲರಿಗೂ ಶಿಕ್ಷೆ ಆಗಬೇಕು, ಆ ಶಿಕ್ಷೆ ಬೇರೆಯವರಿಗೆ ಪಾಠ ಆಗಬೇಕು. ಆಗಲೇ ಅಲ್ಲಿರುವಂತ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ಳೋದು. ಆ ಕೆಲಸ ನಿಮ್ ಕೈಲಿ ಆಗ್ಬೇಕಿದೆ ಈಗ. ಯಾಕೆ ಅಂತ ಅಂದ್ರೆ ಅವ್ರು ಹೇಳ್ತಾ ಇರುವಂತದ್ದು DFO ಸಭೆ ಕರೆದ್ರೆ ನಾನು ಹೇಳ್ತೀನಿ ಹೆಸರುಗಳನ್ನ ಅಂತ. ಎಲ್ಲ ಗೊತ್ತಿರುವಂತ ವ್ಯಕ್ತಿ ಸೈಲೆಂಟ್ ಆಗಿದ್ದಾರೆ ಅಂತ ಅಂದ್ರೆ ಆರೋಪ ಏನು ಈಗ ಮಾಡಿದೀವಿ, ಅವ್ರು ಹೇಳ್ತಾ ಇರುವಂತದ್ದು ಸ್ವತಃ ಅವರೇ ಒಪ್ಕೊಂಡಿದ್ದಾರೆ, ಹೌದು ಇಲ್ಲಿ ಅಧಿಕಾರಿಗಳು ಶಾಮೀಲ್ ಆಗಿದ್ದಾರೆ ಅಂತ ಸ್ವತಃ ಒಪ್ಕೊಂಡಿರುವಂತ ವ್ಯಕ್ತಿ ಹೆಸರುಗಳನ್ನ ಹೇಳೇ ಹೇಳ್ತಾರೆ. ನೀವು ಕೇಳಿದ್ರೆ ಅದು ನಿಮ್ಮ ಕಡೆಯಿಂದ ಆಗ್ಬೇಕಾಗಿದೆ. ಸೊ ನೋಡೋಣ, ಇನ್ನಾದ್ರೂ ಎಚ್ಚೆತ್ಕೊಳ್ತೀರಾ? ಇಲ್ಲಿ ಪಾಲುದಾರರಾಗಿರುವಂತಹ ಅಥವಾ ಇದ್ರಲ್ಲಿ ಭಾಗ ಪಡ್ಕೊಂಡಿರುವಂತಹ ಅಧಿಕಾರಿಗಳು ಯಾರಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ತೀರಾ ಅಂತ.